ನಮಸ್ಕಾರ. ಓಂ kpdamanittaya Prasanna. Aramale Betta ಖಂಡಿತವಾಗ್ಲೂ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬೇಕು ಅನ್ನುವಂತಹ ಒಂದು ಮನಸ್ಸು ಹುಟ್ಟು ಹಾಕುವಂತಹ ಒಂದು ಸ್ಥಳ, ಪುಣ್ಯಕ್ಷೇತ್ರ, ಕಾರ್ಣಿಕದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ಬಾರಿ ಬ್ರಹ್ಮ ಕುಂಭಾಭಿಷೇಕ ಮತ್ತು ಜಾತ್ರಾ ಮಹೋತ್ಸವ 2025 ನಡೀತಾ ಇದೆ. ಜೋರಾಗಿ ಬರದ ಸಿದ್ಧತೆಗಳು ಕೂಡ ತಯಾರಾಗ್ತಾ ಇದೆ. ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯಲ್ಲಿ ಅಣಿಯಾಗ್ತಾ ಇದೆ ದೇವಸ್ಥಾನದ ಸಮಿತಿಯವರು. ಇವತ್ತು ಈ ಹಿನ್ನೆಲೆ ಜಾತ್ರೋತ್ಸವ ಮತ್ತು ಬ್ರಹ್ಮ ಕುಂಭಾಭಿಷೇಕದ ಪ್ರಯುಕ್ತ ಇವತ್ತು ಕಾರ್ಯಾಲಯ ಉದ್ಘಾಟನೆಗೊಂಡಿದೆ. ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿ ಇವತ್ತೆಲ್ಲರೂ ಕೂಡ ಈ ಕಾರ್ಯಾಲಯದ ಪ್ರಮುಖರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆನೆ ಕೇಳೋಣ. ಈ ಕಾರ್ಯಾಲಯ ಅತ್ಯಂತ ವಿಭಿನ್ನವಾಗಿ ಒಂದು ತಯಾರು ಮಾಡಲಾಗಿದೆ. ಏನ್ ಅನಿಸ್ತಾ ಇದೆ ಸರ್ ಇವತ್ತು?
ಫೆಬ್ರವರಿ 9ರಿಂದ ಫೆಬ್ರವರಿ 13ನೇ ತಾರೀಕಿನವರೆಗೆ ನಡೆಯತಕ್ಕಂತಹ ಶ್ರೀ kpdamanittaya ದೈವದ ಬ್ರಹ್ಮ ಕುಂಭಾಭಿಷೇಕದ ಸಂದರ್ಭದಲ್ಲಿ ಶ್ರೀ ಶಶಿಧರ ಶೆಟ್ಟಿ ಬರೋಡ ಹಾಗೂ ಇದರ ಆಡಳಿತ ಮುಕ್ತೇಸರಾದಂಥ ಶ್ರೀ ಸುಕೇಶ್ ಕುಮಾರ್ ಕಡಂಬು ಇವರ ನೇತೃತ್ವದಲ್ಲಿ ಬ್ರಹ್ಮ ಕುಂಭಾಭಿಷೇಕ ನಡೀಲಿಕ್ಕಿದೆ. ಇದರ ಕಾರ್ಯಾಲಯವನ್ನು ಇವತ್ತು ಶ್ರೀ ರಾಜೇಶ್ ಶೆಟ್ಟಿ ನವಶಕ್ತಿ ಇವರು ನಿರ್ವಹಿಸಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಅವರಿಗೆ ಇವತ್ತು ಬರ್ಲಿಕ್ಕಾಗಲಿಲ್ಲ. ಅವರೇ ಅವರ ಸಂಬಂಧಿಯಾದಂತಹ ಶ್ರೀ ಸಾಯಿಕುಮಾರ್ ಶೆಟ್ಟಿ ಇವರನ್ನ ಕಾರ್ಯಾಲಯ ಉದ್ಘಾಟನೆಗೋಸ್ಕರ ಕಳಿಸಿದ್ರು. ಇವತ್ತು 9:23ಕ್ಕೆ ಸರಿಯಾಗಿ ಈ ಕಾರ್ಯಾಲಯವನ್ನ ವಿಧಿವತ್ತಾಗಿ ಉದ್ಘಾಟನೆ ಮಾಡಿದ್ದಾರೆ. ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ನಾನು ಈ ಕಾರ್ಯಾಲಯದಲ್ಲಿ ಸಂಚಾಲಕನಾಗಿರ್ತೇನೆ ಹಾಗೂ ಉಳಿದ ಸಹ ಸಂಚಾಲಕರಿದ್ದಾರೆ, ನಮ್ಮ ವಸಂತಣ್ಣ ಅಂತೇಳಿ, ಹಾಗೆ ಇನ್ನಿತರ ಸದಸ್ಯರಿದ್ದಾರೆ, ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ಸದಸ್ಯರಿದ್ದಾರೆ. ನಾವೆಲ್ಲರೂ ಸೇರಿ ಈ ಬ್ರಹ್ಮ ಕುಂಭಾಭಿಷೇಕದ ಸಂದರ್ಭದಲ್ಲಿ ಇಲ್ಲಿ ಕಾರ್ಯಾಲಯವನ್ನ ನಿರ್ವಹಣೆ ಮಾಡ್ಲಿಕ್ಕಿದ್ದೇವೆ. ಇಲ್ಲಿ ಮಾಹಿತಿ ಕೇಂದ್ರ ಸಹ ಇರ್ತದೆ, ಅದು ಸಹ ಇಲ್ಲಿಂದಲೇ ಕಾರ್ಯನಿರ್ವಹಣೆಯನ್ನು ಮಾಡ್ತದೆ. ಅನೇಕ ಕಾರ್ಯಗಳನ್ನು ಇಲ್ಲಿ ಜೀರ್ಣೋದ್ಧಾರ ಕಾರ್ಯಗಳು ನೆರವೇರಿದೆ. ಎಲ್ಲ ಭಕ್ತಾದಿಗಳು ಈ ಬ್ರಹ್ಮ ಕುಂಭಾಭಿಷೇಕದ ಸಂದರ್ಭದಲ್ಲಿ ಇಲ್ಲಿ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡಬೇಕಾಗಿ ನಾವೆಲ್ಲರೂ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಈ ಕಾರ್ಯಾಲಯದ ಕೆಲಸಗಳೇನು, ಯಾವೆಲ್ಲ ಕೆಲಸಗಳು ಈ ಕಾರ್ಯಾಲಯ ಮಾಡುತ್ತೆ?
Aramale Betta kpdamanittaya ದೇವಸ್ಥಾನದ ಕುಂಭಾಭಿಷೇಕ 12 ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಈ ವರ್ಷ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ನವಶಕ್ತಿ ಶಶಿಧರ್ ಶೆಟ್ಟಿ ನವಶಕ್ತಿ ಬರೋಡ ಇವರ ನೇತೃತ್ವ ಅಧ್ಯಕ್ಷರಾಗಿದ್ದಾರೆ ಅದರದ್ದು. ಮತ್ತೆ ಇಲ್ಲಿನ ಅನುವಂಶಿಕ ಆಡಳಿತ ಮುಕ್ತೇಸರರು ಇವರ ನೇತೃತ್ವದಲ್ಲಿ ಎಲ್ಲ ಟೀಮ್ಗಳು ಪ್ರತಿಯೊಂದು ಕಮಿಟಿ ಆಗಿದೆ. ಇದರಲ್ಲಿ ನಾವು ಇಲ್ಲಿ ಕಾರ್ಯಾಲಯದ ಕಮಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ಜೀರ್ಣೋದ್ಧಾರಕ್ಕೆ ಬಹಳ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇದು ಸಾಧಾರಣ ಸಾರ್ವಜನಿಕರಿಂದ ಹರಿದು ಬರಬೇಕು. ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಇವತ್ತು ಈ ಒಂದು ಕಾರ್ಯಕ್ರಮದ ಪ್ರಥಮವಾಗಿ ಇಲ್ಲಿ ಕಾರ್ಯಾಲಯ ಉದ್ಘಾಟನೆ ಆಗಿದೆ. ಇಲ್ಲಿಂದ ಕಂಟಿನ್ಯೂ ನಾಡ್ದು ಮುಗಿಯುವವರೆಗೆ, ಜಾತ್ರೆ ಮುಗಿಯುವವರೆಗೆ ಇಲ್ಲಿ ಕೆಲಸ ಅಹೋರಾತ್ರಿ ನಡೀತದೆ.
ಕಾರ್ಯಾಲಯ
ಹೌದು, ಸುಮಾರು 20 ಜನರ ಟೀಮ್ ಇದೆ ಕಾರ್ಯಾಲಯದಲ್ಲಿ. ಅದು ನಾವೊಂದು 2-3 ಶಿಫ್ಟಲ್ಲಿ ಎಲ್ಲರೂ ಒಂದೇ ಸರಿ ಬರ್ಲಿಕ್ಕೆ ಆಗಲ್ಲ. ಅಲ್ಲೇ ಉದ್ಯೋಗದಲ್ಲಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಅದರಲ್ಲಿ ಅವರೆಲ್ಲ ಅವರವರ ಸಮಯಕ್ಕೆ ಬಂದು ಇಲ್ಲಿ ಒಂದು ಪಾಳಿ ಟೈಪಲ್ಲಿ ನಾವು ಕೆಲಸ ಮಾಡ್ತೇವೆ. ಬಹುಶಃ ಲಕ್ಷಾಂತರ ಜನ ಬರ್ಬೋದು ನಮ್ಮ ಒಂದು ನಿರೀಕ್ಷೆ 5 ಗ್ರಾಮದಿಂದ. ಅವರಿಗೆ ಭಕ್ತಾದಿಗಳಿಗೆ ಯಾವುದೇ ಒಂದು ತೊಂದರೆ ಆಗದ ರೀತಿಯಲ್ಲಿ ನಾವು ಇಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕು. ನಮ್ಮಲ್ಲಿ ಮಾಹಿತಿ ಕೇಂದ್ರ ಇದೆ, ಸಾರ್ವಜನಿಕ ಮಾಹಿತಿ ಬೇಕಾ ಇಲ್ಲಿ ಸಿಗ್ತದೆ. ಹಾಗೆ ಅವರು ನೀಡುವಂಥ ದೇಣಿಗೆ ಅವರು ಕಾಯದೆ ತಕ್ಷಣ ಬಂದ ಕೂಡಲೇ ಅವರಿಗೆ ಸೇವೆ ಕೊಡುವಂಥ ವ್ಯವಸ್ಥೆಯನ್ನು ನಾವು ಈ ಕಾರ್ಯಾಲಯದಿಂದ ಮಾಡ್ತೇವೆ. ಇವತ್ತು ಉದ್ಘಾಟನೆ ಆಗಿದೆ. ಹಾಗೆ ಹೆಚ್ಚಿನ ಜನ ಬಂದು ಈ ಒಂದು ಕಾರ್ಯಕ್ರಮ ಭಾಗವಹಿಸ್ತಾರೆ. ಮುಂದೆ ಕೂಡ ಇನ್ನು ಇಲ್ಲಿಂದ ಸ್ಟಾರ್ಟ್ ಆಯಿತು, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ನಡೀತವೆ. ಹೆಚ್ಚಿನ ಗ್ರಾಮಸ್ಥರು ಬಂದು ಇಲ್ಲಿ ಒಂದು ಇದರ ಸೇವೆ ಮಾಡಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ಯಾರಾದ್ರೂ ಭಕ್ತರು ಅರಮನೆ ಬೆಟ್ಟಕ್ಕೆ ಬರೋದಾದ್ರೆ ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲೇ ಕೇಳಬಹುದು ಅಲ್ವಾ? ಮತ್ತೆ ಏನಾದ್ರೂ ದೇಣಿಗೆ ಕೊಡೋದಿದ್ರು ಇಲ್ಲೇ ಮಾಡಬಹುದು. ಅದ್ರ ಜೊತೆಗೆ ಏನಾದ್ರೂ ಪ್ರಸಾದಗಳು ಅಥವಾ ಏನಾದ್ರೂ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲೇ ಮಾಡಬಹುದು ಅಂತ.
ಇಲ್ಲೇ ಮಾಡುದು.
ಮೇಡಮ್, ನೀವು ಕೂಡ ಸದಸ್ಯರು, ಏನ್ ಹೇಳಲಿಕ್ಕೆ ಬಯಸ್ತೀರಾ ಭಕ್ತರಿಗೆ ಯಾವ ರೀತಿಯ ಮಾಹಿತಿ ಕೊಡಬೇಕು ಅಂತ ಹೇಳಿ?
ಮೊದಲಾಗಿ ಈ ಒಂದು kpdamanittaya ದೇವಸ್ಥಾನದ ಬ್ರಹ್ಮ ಕುಂಭಾಭಿಷೇಕದ ಈ ಒಂದು ಕಾರ್ಯಾಲಯದಲ್ಲಿ ಕೆಲಸ ಮಾಡಲಿಕ್ಕೆ ಸಿಕ್ಕಿರುವಂತಹ ಸೇವೆಯ ಬಗ್ಗೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಒಂದು ಕಿಂಚಿತ್ ಸೇವೆಯನ್ನು ಕೊಡ್ಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ.
ನಮ್ಮ ಮಹಿಳೆಯರ ತಂಡ ಕೂಡ ಇಲ್ಲಿ ಇದೆ. ಬಹುಶಃ ಇವತ್ತಿಂದ ಪ್ರಾರಂಭವಾಗಿ ನಾಡ್ದು ಈ ಒಂದು ಕುಂಭಾಭಿಷೇಕ ಮುಗಿಯುವವರೆಗೆ ಈ ಒಂದು ಕಾರ್ಯಾಲಯದಲ್ಲಿ ನಾವು ಮಹಿಳೆಯರು ಕೂಡ ಶಿಫ್ಟ್ ರೀತಿಯಲ್ಲಿ ಕೆಲಸವನ್ನ ಮಾಡ್ತೇವೆ. ಇಲ್ಲಿ ಬಂದ ಜನರಿಗೆ ಸೇವೆ ಆಗಿರ್ಬೋದು, ಸೇವಾ ರಶೀದಿಗಳಾಗಿರ್ಬೋದು, ಮಾಹಿತಿಗಳಾಗಿರ್ಬೋದು ಅಥವಾ ದೇಣಿಗೆ ರಶೀದಿಗಳಾಗಿರ್ಬೋದು, ಎಲ್ಲ ಒಂದು ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಈ ಒಂದು ಕಾರ್ಯಾಲಯದಲ್ಲಿ ನಾವು ಇವತ್ತಿಂದ ಪ್ರಾರಂಭಗೊಂಡು ನಾಡ್ದು ಮುಗಿಯುವ ತನಕ ನಾವು ಕೂಡ ಶಿಫ್ಟ್ ನಲ್ಲಿ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ. ಬಹುಶಃ ನಮ್ಮ ಸುಮಾರು 20-21 ಜನರ ತಂಡ ಇದೆ. ಈ ತಂಡದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬಹುಶಃ ಕುಂಭಾಭಿಷೇಕಕ್ಕೆ ಒಂದು ದೇಣಿಗೆ ಹರಿದು ಬರುವ ರೀತಿಯಲ್ಲಿ ನಮ್ಮ ಸೇವೆಯನ್ನು ಇಲ್ಲಿ ಕೊಡ್ಲಿಕ್ಕೆ ನಾವು ಖಂಡಿತವಾಗಿಯೂ ಶ್ರಮ ಪಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದ್ರ ಜೊತೆಗೆ ಪ್ರಮುಖವಾಗಿ ಹೂವಿನ ಪೂಜೆ 250 ರೂಪಾಯಿ ಅಲ್ವಾ? ಅದರ ನಂತರ ಸರ್ವ ಸೇವೆ ಅಂತ ಇದೆ, ಅದು 1000 ರೂಪಾಯಿ.
ಸರ್ವ ಸೇವೆ ಅಂತ ಇದೆ. ಹೌದು, 1000 ರೂಪಾಯಿ ಮೇಡಮ್.
ಮತ್ತೆ ಪರ್ವ ಸೇವೆ ಅಂತ ಇದೆ, 500 ರೂಪಾಯಿ
ಪರ್ವ ಸೇವೆ ಮತ್ತು ಅನ್ನದಾನಕ್ಕೆ ದೇಣಿಗೆಯನ್ನು ಕೊಡುವವರು ಅನ್ನದಾನಕ್ಕೆ ದೇಣಿಗೆಯನ್ನು ನೀಡಿ ರಸೀದಿಯನ್ನು ಪಡ್ಕೊಳ್ಬಹುದು ಇಲ್ಲಿ.
ಪಡ್ಕೋಬಹುದು.
ಹೌದು, ಅನ್ನದಾನಕ್ಕೆ ಹೌದೌದು.
ಯಾರಾದ್ರೂ ಅನ್ನದಾನಕ್ಕೆ ಸೇವೆ ಮಾಡಬೇಕು ಅಂತ ಇದ್ರೆ.
ಅದು ಅದಕ್ಕೆ ಲಿಮಿಟ್ ಅಂತ ಏನಿಲ್ಲ, ಎಷ್ಟು ಬೇಕಾದ್ರೂ ಕೊಡ್ಬೋದು.
ಈಗ ಈ ಬ್ರಹ್ಮಕುಂಭಾಭಿಷೇಕಕ್ಕೆ ಸಂಬಂಧಪಟ್ಟಿರೋದು ಏನಾದ್ರು ಆ ರೀತಿಯ ರಶೀದಿಗಳು ಆ ತರ ಏನಾದ್ರು ಇದೆಯಾ?
ಬ್ರಹ್ಮಕುಂಭಾಭಿಷೇಕ ಅಂತ ಹೇಳಿದ್ರೆ ಅದೇ ದೇಣಿಗೆ ರೂಪದಲ್ಲಿ ಕೊಡ್ಬೋದು ಅಷ್ಟೇ.
ಕೊಡಬಹುದು.
ಅದೇ ನೀವೇ ಈಗ ಹೇಳಿದ ಒಂದು ಸೇವಾ ರಸೀದಿ ಬಿಟ್ಟು ಮತ್ತೆ ದೇಣಿಗೆ ರೀತಿಯಲ್ಲಿ ಕೊಡ್ಬೋದು.
ಸಾಮಾನ್ಯವಾಗಿ ಬ್ರಹ್ಮ ಕಲಶ ಅಂತ ಹೇಳಿದಾಗ ಕಲಶಕ್ಕೇನೆ ಒಂದು ರಿಸಿಪ್ಟ್ ಇರುತ್ತೆ, ಆ ತರದ್ ಏನಾದ್ರು ಇಲ್ಲಿ ಮಾಡಿ?
ಕಲಶ ಸಹ ಇದೆ. ಅದನ್ನು ನಾವು 12ನೇ ತಾರೀಕಿನಿಂದ ಸಾರ್ವಜನಿಕರಿಗೆ ಕೊಡ್ಲಿಕ್ಕಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.